ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ನಮಗೆ ತೊಂದರೆ ಬರುತ್ತೆ ಅಂತ ನಮಗೆ ಗೊತ್ತಾಗತ್ತೆ. ಮುಂದೆ ಈ ಥರ ತೊಂದರೆಯಿಂದ ನಾವು ಅನ್ಭವಿಸ್ತೀವಿ, ವಿಪತ್ತು ಅಂತಾರೆ, ಈ ಥರ ಎಲ್ಲ ನಾವು ಬರುತ್ತೆ ಅಂತ ನಮಗೆ ಗೊತ್ತಾಗೋಗುತ್ತೆ. ಆ ತೊಂದರೆಯಿಂದ ನಾವು ತಪ್ಪಿಸ್ಕೋಬೇಕು ಅಂದರೆ ಶ್ರೀ ಪ್ರಸನ್ನ ವೆಂಕಟದಾಸರು ಕನ್ನಡದಲ್ಲಿ ಗೋಪಿಗೀತೆ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ, ಎಷ್ಟು ಚೆನ್ನಾಗಿ ಅವರು ರಚನೆ ಮಾಡಿದ್ದಾರೆ. ಆ ಕನ್ನಡದ ಗೋಪಿಗೀತೆಯನ್ನು ಗುರುಗಳು ಒಬ್ಬರು ನಂದಿನಿ ಶ್ರೀಪಾದ್ ಅನ್ನೋರು ತುಂಬ ಚೆನ್ನಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅದನ್ನು ನಾನು ನಿಮಗೆ ವಿಡಿಯೋ ಹಾಕಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ಅವ್ರದ್ದು ಏನು ಪರಿಚಯ ಅಂತಂದರೆ, ಅವರು ಸುಮಾರು ಐನೂರ ಎಪ್ಪತ್ತು ಸುಳಾದಿನ ಹಾಡಿದ್ದಾರೆ. ನೋಡಿದ್ರಾ? ಐನೂರ ಎಪ್ಪತ್ತು ಸುಳಾದಿ ಯಾರೂ ಸಾಮಾನ್ಯ ಹಾಡಿಲ್ಲ ಅಂತಂದರೆ ನಂದಿನಿಯವರು ಎಷ್ಟು ಚೆನ್ನಾಗಿ ಸುಶ್ರಾವ್ಯವಾಗಿ ಹಾಡಿದ್ದಾರೆ. ಆಮೇಲೆ ಅವರು ಏನೇನು ಹಾಡಿದ್ದಾರೆ ಅಂದರೆ, ಕನ್ನಡದಲ್ಲಿ ಹರಿವಾಯು ಸ್ತುತಿ ಹೇಳಿದ್ದಾರೆ, ಕನ್ನಡ ಗೋಪಿಗೀತೆ ಹೇಳಿದ್ದಾರೆ, ಸೃಷ್ಟಿ ಪ್ರಕರಣ ಹೇಳಿದ್ದಾರೆ, ಲಯ ಪ್ರಕರಣ ಹೇಳಿದ್ದಾರೆ, ವಿರಾಟ ರೂಪ ಧ್ಯಾನ ಹೇಳಿದ್ದಾರೆ, ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ಗಜೇಂದ್ರ ಮೋಕ್ಷ ಮುಂತಾದ ಅನೇಕ ದೀರ್ಘ ಕೃತಿಗಳನ್ನು ಕೂಡ ಅನೇಕ ದೇವ್ರನಾಮ ಎಷ್ಟು ಹೇಳಿದ್ದಾರೆ ಗೊತ್ತಾ? ಇನ್ನೂರ ಐವತ್ತಕ್ಕೂ ಹೆಚ್ಚು ದೇವ್ರನಾಮನ ಹೇಳಿದ್ದಾರೆ ನಂದಿನಿ ಶ್ರೀಪಾದ್ರವರು. ಅವರಿಗೆ ನೀವು ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಅವ್ರ ಫೋಟೋನು ಕೂಡ ನಾನು ಹಾಕ್ತೀನಿ. ಅವರಿಗೆ ನೀವು ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಅವರು ಕನ್ನಡದ ಗೋಪಿಗೀತೆನ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅಂತ ಎಲ್ಲರೂ ಕೇಳೋಣ ಬನ್ನಿ. ಈ ಸ್ತೋತ್ರ ಹೇಳೋದ್ರಿಂದ ನಮಗೆ ಬರೋ ತೊಂದರೆನ ತಪ್ಪಿಸ್ಕೋಬೋದು. ಹರೇ ಶ್ರೀನಿವಾಸ.
ಜಯವ್ರಜಕ್ಕೆ ನೀ ಜನ್ಮಸದಿಕವು ಶ್ರೀಯಳವಾಸವು ಶಾಶ್ವತಿಲ್ಲಿಯೂ ಪ್ರಿಯಗೆ ಪ್ರಾಣವ ಅರ್ಪಿಸಿ ನೋಡುವ ಪ್ರಿಯರ ದೃಷ್ಟಿಗೆ ಪ್ರಾಪ್ತಿಯಾಗದೆ ಸ್ವಜನ ವಿಸ್ಮಯ ಸ್ಮಿತದಲಳಿದೆಯೋ ವ್ರಜದ ದುಃಖವನ್ನೊದ್ದ ವೀರನೇ ಭಜಿಸು ಕಿಂಕರೇರ್ಭಾಸಕ ಹರೇ ಅಂಬುಜ ಸಮಸ್ಯವ ಅಕ್ಷಿಗೆ ತೋರ್ವನೇ ಶರತ ಕಾಲದ ಸ್ವಬ್ಜ ಗರ್ಭದ ಸಿರಿಗೆ ಪೋಲುವ ಸೇಕ್ಷೆಯೊಪ್ಪುವ ಸುರತ ಸ್ವಾಮಿನೀಂ ಶುಲ್ಕದಾಸರಂ ವರದ ಕಾಯದೆ ವಿಧಿಯದಾವದೈ ವಿಷದ ನೀರ್ದೊರೆ ವ್ಯಾಳರಾಕ್ಷರಿಂ ವಿಷಮಗಳಿಮಳೆ ವೈದ್ಯುತಾಗ್ನಿಯಿಂ ವೃಷಭ ಮುಖ್ಯರಿಂ ವಿಶ್ವದುಃಖದಿಂ ವೃಷಭ ನಮ್ಮನು ರಕ್ಷಿಸಿದೆಯೋ ನೀ. ಅಖಿಳ ಜೀವರ ಅಂತರ್ನಿಯಾಮಕ ಗೋಕುಲ ರಕ್ಷಕಾರ್ಗೆಂತೋ ಬಾಲಕ ವಿಖನಸಾರ್ಚಿತ ಸರ್ವಗೋಪಿಕಾ ಸಖನಿ ಪುಟ್ಟಿದೆ ಸತ್ವವಂಶದಿ ವರವರಿಷ್ಠನೇ ವೃಷ್ಣಿಕಾಂತನೇ ಶರಣು ಹೊಕ್ಕರ ಸಂಸ್ಮೃತಿ ಹರ ನೆರೆಕರಾಬ್ಜವ ನಿಟ್ಟು ಶೀರ್ಷವ ಧರಿಸು ಶ್ರೀಕರ ಧರಿಸಿದ ಕರ ಪ್ರಣತ ಪ್ರಾಣಿಗಳ ಪಾಪಕರ್ಷಕ ವಿನ ಬಳಿಲಿಪ ವೈಷ್ಣವಾರ್ಚಿತ ಪಣಿ ಪಣೇಲಿಹ ಪಾದ ಪದ್ಮವ ಸ್ತನಕ್ಕೆ ಹೊಂದಿಸೈ ತಾಪವಾರಿಸೈ ಬುಧರ ಮೆಚ್ಚಿನ ಬುದ್ಧಿ ಕಾರಣ ಮಧುರ ಮಾತಿನ ಅಂಬುಜ ನೇತ್ರನೇ ತ್ವದಿಯ ಆಜ್ಞೆಯ ತಪ್ಪದೆ ಪೂವರ್ಗೆ ಅಧರ ಸೋಮವ ಊಡು ವೀರನೇ ನಿನ ಕಥಾಮೃತ ನೀಚ ಜೀವನಂ ಮುನಿಗಳರ್ಥ್ಯವು ಮತ್ತೆ ಅಘಹರಂ ಮನನ ಭವ್ಯವೂ ಮಹಾಭಾಗ್ಯವೂ ನೆನೆವ ಭಕ್ತರು ನಿತ್ಯದಾತರು. ಪ್ರಿಯ ನಿನ್ಹಾಸವೂ ಪ್ರೇಮ ನೋಟವೂ ದಯೆಯ ಕ್ರೀಡೆಯೂ ಧ್ಯಾನ ಶೋಭನ ನಯ ರಹಸ್ಯವೂ ನಮ್ಮ ಮನವೂ ಬೇಯಿಸಿ ನೊಯಿಸುವ ಬುದ್ಧಿ ಕೈತವ ವ್ರಜವ ಬಿಟ್ಟು ಆವನ್ನು ಮೇಸುವ ಅಂಬುಜವ ಹೋಲುವ ಅಂಘ್ರಿಗೊತ್ತುವ ರಜತೃಣಾಶ್ಮವ ಆಲೋಚಿಸಿ ಮನ ಭಜಿಸದೈಸುಕ ಭೂಪತೆ ಸಖ ದನದ ಧೂಳಿಂ ದೊಪ್ಪು ಒಳಕದಿಂ ವನಜವಕ್ತ್ರವ ವೀಕ್ಷಿಸಿ ಮನ ನೆನೆಸೆ ಇಚ್ಛಿಪೆವು ನಿನ್ನ ರೂಪವ ಇನನ ಅಸ್ತದಿ ವೀರ ನಿತ್ಯದಿ ಭಕುತರಿಚ್ಚಿಪ ಜಯ ಜನಾರ್ಚಿಪ ಪೃಥ್ವಿ ಭೂಷಿಪ ಆಪತ್ತು ಪಾರಿಪ ಸುಖಕ್ಕೆ ಶ್ರೇಷ್ಠವಾ ಸತ್ಪದಾಬ್ಜವಾ ಸುಕುಚದಲ್ಲಿಡೈ ಸುವ್ಯಥೆ ಸುಡೈ ಸುರತ ಹುಟ್ಟುವ ಶೋಕವಟ್ಟುವ ಸ್ಮರಿಪ ವಂಶವ ಸಂಧಿಸೊಪ್ಪುವ ನರರ ರಾಘವ ನಟ್ಟಿ ಮರೆಸುವ ಅರಸ ನಿನ್ನಧರ ಅಂಕಿತ ಸುಧಾ. ಹಗಲು ಚರಿಸುವಿ ಹೋಗಿಯಾಟವೇ ಯುಗಕ್ಕೆ ವೆಗ್ಗಳವು ಒಂದು ತ್ರುಟಿಯದು. ಮೊಗದ ಸಿರಿಗುರುಳ್ ಮೆಚ್ಚಿ ನೋಡಲು ಮಗುಳೆ ಜಡದೊಳು ಮೊಹಿಪೆವಿಗಳು. ಎಳೆಯರಿನಿಯರ ಇಷ್ಟರಾಪ್ತರ ಬಲವ ಮೀರುತ ಬಂದೆ ವೆಚ್ಚುತ. ಲಲಿತ ಗೀತದ ಆಲಾಪ ಮೋಹದ ಬಲೆರ ನೈಷಕೆ ಬಿಟ್ಟ ಕುಹಕವ. ಮುಗುಳ ನಗೆ ಮೊಗ ಮೋಹ ನೋಟವು ಮುಗುಳ ಗಣೆಯನ ಮೀಟುವಾಘನ. ಮಿಗಿಲು ನಿಮ್ಮದೇ ಮಾಟ ಕಂಡೆದೆ ಬಿಗಿದು ಅಪ್ಪುವೆಂ ಬೆಸೆವ ಮೋಹವು. ಅಕಳಕಾವರ ಮಂಗಳಹರ ಪ್ರಕಟ ನಿನ್ನದು ಪಾಪ ಪೋಪದು. ಸ್ವಕೀಯರಾರ್ತಿಹ ಸರ್ವರೋಗ ನಿಖಿಳ ರಾಸೆಯ ಪೂರೈಸಯ್ಯ ನೀ. ಪ್ರಸನ್ನ ವೆಂಕಟ ಪಶುಪ್ರಪಾಲಕ ಆಸೆಯ ಗೀತವ ಅರಿತು ಮಾಧವ. ಪ್ರಸನ್ನವಾಗುವ ಆಪತ್ತು ಹರಿಸುವ ಶಶಿಮುಖಿಯರೋಳ್ ಸ್ನೇಹ ತಪ್ತರ. ಶಶಿಮುಖಿಯರೋಳ್ ಸ್ನೇಹ ತಪ್ತರ. ಶಶಿಮುಖಿಯರೋಳ್ ಸ್ನೇಹ ತಪ್ತರ.
ಇವಾಗ ಎಲ್ಲರೂ ಕೂಡ ಪ್ರಸನ್ನ ವೆಂಕಟದಾಸರು ಕನ್ನಡದ ಗೋಪಿಗೀತೆನ ನಂದಿನಿ ಶ್ರೀಪಾದರಾವ್ ಎಷ್ಟು ಅದ್ಭುತವಾಗಿ ಮಧುರವಾಗಿ ಹಾಡಿದ್ದನ್ನು ಕೇಳಿಸ್ಕೊಂಡ್ರಲ್ಲ, ಅವರಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕ ನಮಸ್ಕಾರ ಹೇಳಿ. ಮತ್ತೆ ಈ ಸ್ತೋತ್ರ ಹೇಳೋದ್ರಿಂದ ಪ್ರತಿಯೊಬ್ಬರು ಕೂಡ ಹೇಳಬೇಕು. ನಾನು ನಿಮಗೋಸ್ಕರ ನಿಮಗೆ ಒಳ್ಳೇದಾಗಲಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಈ ಸ್ತೋತ್ರನೂ ಕೂಡ ದೇವ್ರು ನನಗೆ ಹೆಂಗೆ ಕೊಡ್ತಾನೋ ಅದು ನಿಮಗೆ ಒಳ್ಳೇದಾಗಲಿ ಅಂತ ಹಾಕ್ತೀನಿ. ಪ್ರತಿಯೊಬ್ಬರು ಹೇಳ್ಕೊಳ್ಳಿ. ಮತ್ತು ಯಾವುದೇ ರೀತಿ ಕಷ್ಟ ಇದ್ರೂ ಕೂಡ ಪ್ರಸನ್ನ ವೆಂಕಟದಾಸರು ಈ ಸ್ತೋತ್ರ ಹೇಳ್ಕೊಂಡ್ರೆ ಕಷ್ಟದಿಂದ ದೂರ ಆಗ್ಬೋದು. ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಂದಿನಿ ಶ್ರೀಪಾದರಾವ್ ಅವರು ಇನ್ನೊಂದು ಅದ್ಭುತವಾಗಿ ಒಂದು ಸ್ತೋತ್ರನ ಹೇಳಿದ್ದಾರೆ. ಅದು ಯಾವುದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸೋಣ. ಹರೇ ಶ್ರೀನಿವಾಸ.